ಗೋಧಿನ ಈ ಥರ ಏಳು ಟ್ರೇ ತೊಗೊಂಡು ನೀವು ಏಳು ದಿನ ಅಥವಾ ಮೂರು ದಿನ, ನಿಮ್ಗೆ ಎಷ್ಟು ದಿನ ಬೇಕೋ ಆ ಥರ ಗೋಧಿ ಮಣ್ಣಲ್ಲಿ ಹುಣ್ಬಿಟ್ಟು ಈ ಥರ ಪೈರು ಥರ ಬರುತ್ತೆ. ಇದನ್ನು ದಿನ ಒಂದು ದಿನಕ್ಕೂ ಒಂದು ಟ್ರೇನ ಹುಲ್ಲು ತ ತೆಗೆದ್ಬಿಟ್ಟು ಜ್ಯೂಸ್ ಮಾಡಿ ನೀವು ಕುಡಿದ್ರೆ ರಕ್ತ ಚೆನ್ನಾಗಿ ವೃದ್ಧಿ ಆಗುತ್ತೆ ಮತ್ತು ಗ್ಯಾಸ್ಟ್ರಿಕ್ಕು ಕಡಿಮೆ ಆಗುತ್ತೆ. ಇದನ್ನು ಜ್ಯೂಸ್ ಥರ ಮಿಕ್ಸಿಗೆ ಹಾಕಿ ಜ್ಯೂಸ್ ಮಾಡಿ ಕುಡಿಬೇಕು ಒಂದು ಲೋಟ. ನೋಡಿ, ದಿನಕ್ಕೆ ಒಂದು ಟ್ರೇದು ಉಪಯೋಗಿಸಿ ಬೇಗ ರಕ್ತ ಇಂಪ್ರೂವ್ ಆಗುತ್ತೆ ನಿಮಗೆ. ಯಾರಿಗೆ ರಕ್ತ ಕಡಿಮೆ ಇರುತ್ತೆ ಅವರು ಇದನ್ನು ಮಾಡ್ಕೋಬೋದು. ಒಂದೇ ದಿನ ಹಾಕಬೇಡಿ, ಒಂದು ದಿನಕ್ಕೆ ಒಂದು ಟ್ರೇ. ನೋಡಿ, ಚಿಕ್ಕ ಟ್ರೇಯಲ್ಲಿ ಹಾಕಿದ್ದೀವಿ. ಒಂದು ದಿನಕ್ಕೆ ಒಂದು ಟ್ರೇ ಅಷ್ಟು ಮಾತ್ರ ಈ ಮೇಲ್ಮೇಲಿಂದ ಹುಲ್ಲು ಕಟ್ ಮಾಡಿಕೊಂಡು ನೀವು ಚೆನ್ನಾಗಿ ತೊಳೆದು ಜ್ಯೂಸ್ ಮಾಡಿ ಕುಡೀರಿ. ಈ ಗೋಧಿ ಹುಲ್ಲಿಂದು ಜ್ಯೂಸ್ನ ಬರೀ ಹೊಟ್ಟೆಗೆ ಬೆಳಗ್ಗೆ ಎದ್ದ ತಕ್ಷಣ ಬರೀ ಹೊಟ್ಟೆಗೆ ತೊಗೊಂಡ್ರೆ ತುಂಬ ಅನುಕೂಲ ಆಗುತ್ತೆ.